ಒಂದು ಸರ್ಕಾರ ಬರ್ತದೆ, ರಾಜ್ಯವನ್ನು ಆಳ್ತದೆ, ಸ್ಥಿರ ಸರ್ಕಾರ ಇರ್ತದೆ ಎನ್ನೋ ಮಾತನ್ನು ಹೇಳಿದ್ವಿ. ಹೀಗಾಗಿ ಅದು ಮಾತು ನಿಜ ಆಗಿದೆ ಅಂತ ನೀವೆಲ್ಲ ಹೇಳ್ತೀರಾ. ಈಗ ಕೇಳುವಂಥದ್ದು ಮಳೆ ಬೆಳೆ ವಿಚಾರದಲ್ಲಿ. ಮಳೆ ಬರುತ್ತೆ, ಸಾಕಷ್ಟು ಮಳೆ ಬರುತ್ತೆ. ಮುಂದೆ ಜಲಪ್ರಳಯ ಆಗೋ ಲಕ್ಷಣವೂ ಇದೆ. ಅದಕ್ಕೇನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಪ್ರಕೃತಿ ಮುರಿದಿದೆ, ಸರಿಯಾಗ್ತದೆ, ಏನು ದೊಡ್ಡದೇನಾಗಲ್ಲ. ಪ್ರಾಮುಖ್ಯವಾಗಿ ಮೂರು ದುರಂತಗಳನ್ನು ಹೇಳ್ತೀನಿ. ಒಂದು ಜಾಗತಿಕ ಮಟ್ಟದ ದುರಂತ, ವಿಪರೀತವಾಗಿ ಜಲಪ್ರಳಯವಾಗಿ ಒಂದೆರಡು ರಾಷ್ಟ್ರಗಳು ಮುಚ್ಚಿ ಹೋಗುವ ಪ್ರಸಂಗ ಇದೆ. ಬಹಳ ಮಳೆ ಆಗಿ ಜಲಪ್ರಳಯ ಮುಚ್ಚ ಮುಚ್ಚೋ ಪ್ರಸಂಗ ಇದೆ. ಎಲ್ಲೋ ಆದಂಥ ಘಟನೆ, ವಾಯು ಮಾಲಿನ್ಯ ಭಾರತದ ಮೇಲೆ ಬಂದು ಜನಗಳ ಅಪಮೃತ್ಯುಗೆ ಈಡಾಗುವ ಸನ್ನಿವೇಶ ಇದೆ. ಎಲ್ಲೋ ಬಾಂಬ್ ಹಾಕಿದ್ರು, ಎಲ್ಲೋ ಎಕ್ಸ್ಪೋಸ್ ಆಯಿತು, ಆ ವಾಯು ಇತ್ತ ಕಡೆ ಬೀಸಿ ಜನರ ಅಕಾಲ ಮೃತ್ಯುವಿಗೂ ತೊಂದರೆಗಳಿಗೂ ಅಂಗಹೀನತೆಗೂ ಅವಕಾಶ ಇದೆ. ಒಂದು ಜಾಗತಿಕ ಮಟ್ಟದ ತೊಂದರೆ. ರಾಷ್ಟ್ರೀಯ ಮಟ್ಟದ ತೊಂದರೆ ವಿಜಯ ವಿಜಯದಶಮಿಯಿಂದ ಸಂಕ್ರಾಂತಿ ಒಳಗೆ ಜಗತ್ತಿನ ಸಾಮ್ರಾಟರು ತಲ್ಲಣಗೊಳ್ಳುವಂಥ ದುರ್ಘಟನೆ ನಡೀತದೆ. ಆಳುವರು ಅರಿತರೆ ಇದನ್ನು ತಪ್ಪಿಸ್ಕೊಳ್ಬಹುದು. ಇದು ರಾಷ್ಟ್ರ ಮಟ್ಟದ ಈ ಸಂವತ್ಸರದಾಗುವಂಥ ಬಹಳ ಒಂದು ದುರ್ಘಟನೆ. ಆಳುವರು ಅರಿತರೆ ಇದರಿಂದ ಪರವಾಗಬಹುದು, ಇಲ್ಲವಾದರೆ ಕಟ್ಟಿಟ್ಟ ಬುತ್ತಿ. ಮೂರನೇದಾಗಿ ಈ ಕರುನಾಡಿಗೆ ಕೆಲವೊಂದು ಆಪತ್ತಿದೆ. ಆಪತ್ತು ಬಹಳ ಏನು ಕಷ್ಟದಾಯಕವಲ್ಲ. ಕೆಲವು ಸಾವು ನೋವುಗಳು, ದುಃಖಗಳು, ರಾಜಕೀಯ ವರ್ಗದ ಪ್ರಭಾವಗಳು ಇವೆಲ್ಲ ಬರ್ತವೆ. ದೈವ ಕೃಪೆಯಿಂದ ಪಾರಾಗ್ತದೆ. ಅದರಿಂದ ಈ ಮೂರು ಆಘಾತಗಳು ಕಟ್ಟಿಟ್ಟ ಬುತ್ತಿ ನೀವು. ಅದಕ್ಕೆ ಜಾಗತಿಕ ಮಟ್ಟದಲ್ಲಿ ಪ್ರಳಯ ಜ ಮಳೆಯಿಂದ ಆಗುವಂತಹದ್ದು. ಕೈಲಾಸ ಗೌರಿ ಶಂಕರ ಶಿವಶಿವ ಎಂದಿತ್ತು, ಭೂಮಿ ನಡುಗಿತ್ತು, ಮಳೆ ಬೆಳೆಗಳು ತಲ್ಲಣಗೊಂಡಾವು, ಜನಗಳು ಅತೃಪ್ತರಾದಾರು, ದೊಡ್ಡ ದೊಡ್ಡ ನಗರಗಳಿಗೆ ಆಪತ್ತಿದೆ.
ಈ ಭಾರತ ದೇಶದಲ್ಲಿ ನಾನು ಹೇಳಿದಾಗ ಒಂದು ಘಟನೆ ಆಗೇ ಆಗುತ್ತೆ. ಅದನ್ನು ತಪ್ಪಿಸ್ಕೊಳ್ತಕ್ಕಂಥದ್ದು ಆಳವರ ಕೈಲಿದೆ, ತಪ್ಪಿಸ್ಕೋಬಹುದು. ಇಲ್ಲ ಅಂದರೆ ಜಗತ್ತಿನ ಸಾಮ್ರಾಟರು ತಲ್ಲಣಗೊಳ್ಳುವಂಥ ಘಟನೆ ಆಗ್ತದೆ. ಇನ್ನು ಕರುನಾಡಿಗೆ ಇದು ಮಳೆ ಬರುತ್ತೆ, ಬರದಂಗೆ ಏನಿಲ್ಲ. ಕೆಲವು ಸಣ್ಣ ಪುಟ್ಟ ಆಘಾತಗಳಿದ್ದಾವೆ, ಇದು ದೈವ ಕೃಪೆಯಿಂದ ಪಾರಾಗ್ತದೆ.
ಪ್ರಸ್ತುತ ರಾಜಕೀಯ ಸನ್ನಿವೇಶ ಕಾಂಗ್ರೆಸ್ ಸರ್ಕಾರದಿರ್ಬೋದು ಅಥವಾ
ಹೇಳಿದ್ನಲ್ಲ, ಸ್ಥಿರವಾಗಿರುತ್ತೆ.
ಸ್ಥಿರವಾಗಿ ಸಿದ್ದರಾಮಯ್ಯ ಅವ್ರದ್ದು ಇರ್ತಾರೆ.
ಒಬ್ಬ ವ್ಯಕ್ತಿ ನಾನು ಹೇಳಲ್ಲ ಯಾವತ್ತೂ.
ಅಜ್ಜರ, ಈ ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರಲ್ಲ ಸರ್ಕಾರ, ಅದೇನು ಒಳ್ಳೇದು ಅನಿಸ್ತದೆ, ಹೆಂಗ ಅನಿಸ್ತದೆ? ಏನ ಜನರನ್ನ?
ಈಗ ಕೋಆಪರೇಟಿವ್ ಬಗ್ಗೆ ಈಗ ತಾನೇ ಮಾತಾಡಿದ್ವಿ ಅಲ್ವೇ? ಹೀಗಾಗಿ ಅದು ಒಳ್ಳೇದೇನೆ, ಜನ ಬಡವರಿಗೆ ಮತ್ತು ಜನಸಾಮಾನ್ಯರಿಗೆ, ನಿರ್ಗತಿಕರಿಗೆ. ಈಗ ನೋಡ್ರಿ ಎಷ್ಟು ಜನ ಪುಣ್ಯ ಪೇಪರ್ ನೀವೇ ಹೇಳ್ತಿರಲ್ಲ, ಲಕ್ಷ ಜನ ಬಂದರು, ಕೋಟಿ ಹೆಣ್ಮಕ್ಳು ಬಂದರು, ದೇ ಯಾವ ಹೆಣ್ಣು ಸಿ ಸ್ವಾತಂತ್ರ್ಯ ಇರಲಿಲ್ಲ ಅಂತ ಹೆಣ್ಣು ಮಕ್ಕಳು ಅಡ್ಡಾಡೋಕೆ ಅವಕಾಶ ಆಯಿತು. ದೇಶ ನೋಡಿರು, ಕೋಶ ಓದು ದೇಶ ತಿರುಗು ಅಂತಾರೆ, ಪುಣ್ಯಕ್ಷೇತ್ರಗಳು ಹೋಗ್ತಾರೆ, ನೋಡ್ತಾರೆ, ಅನ್ಕೊಂತಾರೆ. ಅದು ಬಹಳ ಮುಖ್ಯವಾದ್ದು, ಒಳ್ಳೇದೇ, ತಪ್ಪೇನಿಲ್ಲ.
ಈಗ ರಾಷ್ಟ್ರೀಯ ರಾಷ್ಟ್ರೀಯ ಚುನಾವಣೆ, ಲೋಕಸಭೆ ಚುನಾವಣೆ, ರಾಷ್ಟ್ರೀಯ ರಾಜ್ಯಕ್ಕೆ ಸಂಬಂಧ.
ಮುಂಬರುವ ಲೋಕಸಭಾ ಚುನಾವಣೆ. ರಾಷ್ಟ್ರೀಯ ರಾಜಕಾರಣಕ್ಕೆ ಸಂಬಂಧಪಟ್ಟ
ಬಂದಾಗ ಹೇಳ್ತೀನಿ,
ಅಲ್ಲ ಸ್ವಾಮೀಜಿ, ರಾಷ್ಟ್ರೀಯ ರಾಜಕಾರಣಕ್ಕೆ ಸಂಬಂಧಪಟ್ಟ.
ಇನ್ನೂ ಶುರುವಾಗಿಲ್ವಲ್ಲಪ್ಪ ಅದು. ಸತ್ಯಂ ಅಪ್ರಿಯಂ, ಅಸತ್ಯಂ ಪ್ರಿಯಂ. ಸತ್ಯ ಅಪ್ರಿಯವಾಗಿರ್ತದೆ, ಸುಳ್ಳು ಪ್ರಿಯವಾಗಿರ್ತದೆ. ಈಗ ಸತ್ಯ ವಾಪಸ್ ಮಟ್ಕೋಗಲ್ಲ ನಾನು, ಅದರಿಂದ ಕಾಲ ಬಂದಾಗ ಹೇಳ್ತೀನಿ, ಯೋಚನೆ ಮಾಡೋದು ಬೇಡ. ನಿನ್ನ ಮೂಗಿಯು ಬಾಯಿಗೆ ಎಷ್ಟು ದೂರ ಇದೆ? ಒಂದೇ ಇಂಚು. ಮೂಗ್ಯು ಬಾಯಿಗೂ, ಬಾಯಲ್ಲಿರುವಂಥ ಹೊಲಸು ಎಲ್ಲಿಯೂ ಇಲ್ಲ. ಕೈ ಕಿತ್ತು ತೋರಿಸ್ಬೇಕು ಅಲ್ವೇ? ಎಲ್ಲೋ ಬೋಂಡ ಹಾಕಿದ್ರೆ ಎಲ್ಲೋ ಸುವಾಸನೆಯನ್ನು ಮೂಗು ತಗೊಳುತ್ತೆ, ಇದನ್ನ ಯಾಕೆ ಕೊಡಲ್ಲ?